ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾನಿವತ್ತು ಬುಧವಾರ ಮತ್ತು ಗುರುವಾರ ಎರಡೂ ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಿಂದಿನ ದಿನಗಳಲ್ಲಿ ಹೇಗೆ ನಾನು ಪ್ರಿಪ್ರೇಷನ್ನ ಮಾಡಿಕೊಂಡೆ ಅನ್ನೋ ವೀಡಿಯೋನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ದೇವ್ರ ಮನೆಯೆಲ್ಲನೂ ಬುಧವಾರನೇ ಕ್ಲೀನ್ ಮಾಡಿಕೊಂಡೆ, ಯಾಕಂದರೆ ಗುರುವಾರ ನನ್ನ ಮಗಳು ಬರೋದಿತ್ತು. ಸೊ ಹಾಗಾಗಿ ಅವಳೊಂದಷ್ಟು ಲಾಂಡ್ರಿ ಬಟ್ಟೆಗಳೆಲ್ಲ ತೊಗೊಂಬರ್ತೀನಿ ಲಾಂಡ್ರಿಗೆ ಅಂತ ಹೇಳಿದ್ಲು. ಸೊ ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಬೇಕಾಗತ್ತೆ, ಸ್ವಲ್ಪ ಟೈಮ್ ಆಗುತ್ತೆ ಅವಳು ಬಂದಾಗ ಅಂತ ಹೇಳಿ ನಾನು ಬುಧವಾರನೇ ದೇವ್ರ ಮನೆಯೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈಗಾಗಲೇ ಹಿಂದೆ ಅಂದರೆ ಈಗ ಫಿಫ್ಟೀನ್ ಫಿಫ್ಟೀನ್ ಡೇಸ್ ಹಿಂದೆ ಏನು ಕ್ಲೀನ್ ಮಾಡಿದೆ ಅವಾಗೆಲ್ಲ ಫುಲ್ಲು ನೀಟಾಗಿ ಡೀಪ್ ಕ್ಲೀನ್ ಮಾಡಿದೆ. ಟೈಲ್ಸ್ ಎಲ್ಲ ಫುಲ್ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಡೀಪ್ ಕ್ಲೀನ್ ಮಾಡಿರೋದ್ರಿಂದ ತುಂಬ ಟೈಮ್ ತೊಗೊಳೋದಿಲ್ಲ, ಬೇಗ ಬೇಗ ಮಾಡ್ಕೊಬೋದು ಅಂತ ಬಂದೆ. ಬಟ್ ಗೊತ್ತಿಲ್ಲ ಎಷ್ಟು ಟೈಮ್ ಹಿಡೀತು ಅಂದರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪಾತ್ರೆಗಳೆಲ್ಲ ತೊಳೆದು ಎಲ್ಲ ಮಾಡೋ ಅಷ್ಟರಲ್ಲಿ ತುಂಬಾ ಟೈಮ್ ಆಯಿತು. ಟಯರ್ಡ್ನೆಸ್ಗೋ ಏನೋ ಗೊತ್ತಿಲ್ಲ, ಅದು ತುಂಬ ಬೇಗ ಕೆಲಸ ಮಾಡೋದಕ್ಕೆ ಆಗಲಿಲ್ಲ. ಸುಮಾರು ಒಂದು ಎರಡು ಗಂಟೆ ಒಂದೂವರೆವರೆಗೂ ಆಯಿತು. ಹನ್ನೊಂದು ಗಂಟೆಗೆ ಶುರು ಮಾಡಿದ್ದಕ್ಕೆ ಒಂದೂವರೆವರೆಗೂ ಆಯಿತು. ಇವತ್ತೆಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ನಾಳೆ ಸ್ವಲ್ಪ ಫ್ರೀಯಾಗಿರ್ಬೋದು ಅನ್ನೋದಕ್ಕೋಸ್ಕರ ಡೆಕೋರೇಷನ್ ಆಗಿರ್ಬೋದು ಅಥವಾ ಹೂವಿಂದು ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಸಿಗುತ್ತೆ ಅನ್ನೋದಕ್ಕೋಸ್ಕರ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ದೇವ್ರ ಫೋಟೋ ಎಲ್ಲ ಒರೆಸಿ, ಟೈಲ್ಸ್ ಎಲ್ಲ ಒರೆಸಾಯಿತು. ಹಾಗೆ ಡೋರ್ಗಳೇನಿದೆ ದೇವ್ರ ಮನೆದು ಅದನ್ನು ಕೂಡ ಒರೆಸಿ ನೆಲನೂ ಕೂಡ ಒರೆಸ್ಕೊಂಡೆ. ನಂತರ ಹಾಗೆ ಈ ದೇವ್ರ ಮನೆ ಸುತ್ತ ಏನಿದೆ ಒಂದು ಫ್ರೇಮ್ ಏನು ಹಾಕಿದ್ದಾರೆ ಅದನ್ನು ಕೂಡ ಒರೆಸ್ಕೊತಾ ಇದ್ದೀನಿ. ಧೂಳಾಗಿರುತ್ತೆ, ಸಣ್ಣ ಸಣ್ಣ ಧೂಳೆಲ್ಲ ಆಗಿರುತ್ತೆ. ಹಾಗಾಗಿ ಎಲ್ಲನೂ ಕೂಡ ನೀಟಾಗಿ ಒಂದು ಕಡೆಯಿಂದ ದೇವ್ರ ಮನೆನ ಫುಲ್ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ನಂತರ ದೇವ್ರ ಪಾತ್ರೆ ಎಲ್ಲನೂ ಕೂಡ ಮತ್ತು ಹಾಗೆ ಇವಾಗ ಹಬ್ಬಕ್ಕೆ ಅಂತ ಯೂಸ್ ಮಾಡೋದಕ್ಕೆ ಅಂತ ಒಂದಷ್ಟೆಲ್ಲ ತೆಗೆದಿಟ್ಟಿದ್ದೆ. ಮೇಲ್ಗಡೆ ಎತ್ತಿಟ್ಟಿದ್ನೆಲ್ಲ ಸ್ವಲ್ಪ ಈಗ ತೆಗ್ ಕೆಳಗಡೆ ತೆಗೆದಿಟ್ಕೊಂಡಿದ್ದೀನಿ. ಹುರುಳಿ ಈ ಥರದ್ದೆಲ್ಲ, ಮತ್ತು ಲಕ್ಷ್ಮೀ ಕೂರ್ಸೋದಕ್ಕೆ ಬೇಕಾಗಿರೋಂತಹ ಕಳಶ, ಬಿಂದಿಗೆ, ಮತ್ತು ಪಂಚಾರತಿ ಮಾಡುವಂತಹ ಪಾತ್ರೆ ಅದನ್ನೆಲ್ಲನೂ ಕೂಡ ಇವಾಗ ತೊಳ್ಕೊಳ್ಳೋದಕ್ಕೆ ಇಡ್ತಾಯಿದ್ದೀನಿ. ಸ್ವಲ್ಪ ಪಾತ್ರೆ ಜಾಸ್ತಿ ಆಯಿತು. ಹಾಗೆ ಬೆಳ್ಳಿ ಪಾತ್ರೆಗಳೇನಿದೆ ಅದು ಎಲ್ಲನೂ ಕೂಡ ತೊಳೆಯೋಷ್ಟರಲ್ಲಿ ತುಂಬಾ ಅಂದರೆ ಟೈಮ್ ಆಯಿತು, ತುಂಬ ಟಯರ್ಡ್ ಆಯಿತು ಅಂತಲೇ ಹೇಳ್ಬೋದು. ಸ್ವಲ್ಪ ಹೆಲ್ತ್ ಬೇರೆ ಸರಿ ಇಲ್ಲದಿರೋ ಕಾರಣ ಸ್ವಲ್ಪ ಜಾಸ್ತಿ ಟೈಮ್ ಆಯಿತು, ಸ್ವಲ್ಪ ಟಯರ್ಡ್ ಕೂಡ ಆಯಿತು. ನಾನು ಬುಧವಾರನೇ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿ ಒಳ್ಳೆ ಕೆಲಸ ಮಾಡಿದೆ ಅಂತಲೂ ಕೂಡ ಅನ್ನಿಸ್ತು. ಗುರುವಾರ ಆಗಿದ್ರೆ ತುಂಬ ಕಷ್ಟ ಆಗ್ತಿತ್ತು ನನಗೆ. ಹಾಗಾಗಿ ಬುಧವಾರನೇ ಎಲ್ಲನೂ ಕೂಡ ಈಗಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಉರ್ಲಿ ಎಲ್ಲ ಹೂವು ಹಾಕಿ ಹೂವು ಹಾಕಿ ಅಲಂಕಾರ ಮಾಡೋದಕ್ಕೆಲ್ಲ ಬೇಕಾಗುತ್ತೆ ಅನ್ನೋದಕ್ಕೋಸ್ಕರ ಅದನ್ನು ತೆಕ್ಕೊಂಡು ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪ್ರತಿ ದಿವಸ ಹೂವು ಹಾಕಿಡೋಣ ಅಂತ ಅಂದ್ಕೊತೀನಿ, ಬಟ್ ಇಲ್ಲಿ ನಾನು ಹೊರ್ಗಡೆಯಿಂದ ಹೂವು ತೊಗೊಂಬರಲ್ಲ, ಮನೇಲೇ ಇರೋದ್ರಿಂದ, ಗಿಡದಲ್ಲೇ ಬಿಡೋದ್ರಿಂದ ಮನೆ ಹತ್ರ. ಸೊ ಹಾಗಾಗಿ ಅಷ್ಟು ಹೂವು ಸಾಕಾಗ್ತಿರಲಿಲ್ಲ. ಇನ್ಮೇಲಾದರೂ ಟ್ರೈ ಮಾಡ್ತೀನಿ ಪ್ರತಿ ದಿವಸ ಹಾಕೋದಕ್ಕೆ.
ಇವಾಗ ನೋಡಿ, ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಬೆಳ್ಳಿ ಪಾತ್ರೆಗಳು, ಹಿತ್ತಾಳೆ, ತಾಮ್ರದ್ದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದ ನಂತರ ಇವಾಗ ಅದಕ್ಕೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಡಬೇಕು. ಮತ್ತು ಕುಂಕುಮದ ಬಟ್ಲು, ಅರಿಶಿಣದ ಬಟ್ಲು ಎಲ್ಲ ಏನಿದೆ ಅದಕ್ಕೆಲ್ಲ ಅರಿಶಿನ ಕುಂಕುಮ ಎಲ್ಲ ಫಿಲ್ ಮಾಡ್ಕೊಬೇಕು. ಫಿಲ್ ಮಾಡಿಕೊಂಡು ಎಲ್ಲದಕ್ಕೂ ಕೂಡ ಅರಿಶಿನ ಕುಂಕುಮನ ನಾನಿಲ್ಲಿ ಇಟ್ಕೊತಾ ಇದ್ದೀನಿ. ಅರಿಶಿನ ಕುಂಕುಮದ ಏನು ಬಟ್ಲುಗಳಿದೆ ಅದನ್ನೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಲಕ್ಷ್ಮೀ ಹಬ್ಬ ಅಂದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಅಲ್ವಾ? ಎಷ್ಟು ಇಷ್ಟ ಆಗುತ್ತೋ ಅಷ್ಟೇ ಕಷ್ಟನೂ ಕೂಡ ಆಗುತ್ತೆ. ಲಕ್ಷ್ಮಿ ಇಷ್ಟಪಟ್ಟು ಮಾಡಬೇಕಾಗತ್ತೆ. ಬಟ್ ಹೆಲ್ತ್ ಸರಿ ಇಲ್ಲದೆ ಇರೋವಂಥ ಟೈಮಲ್ಲಿ ಮತ್ತು ಒಬ್ಬೊಬ್ಬರೇ ಮಾಡಬೇಕಾದಂಥ ಟೈಮಲ್ಲಿ ತುಂಬ ರಿಸ್ಕ್ ಅನಿಸ್ಬಿಡುತ್ತೆ. ಬಟ್ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅನ್ನೋ ಆಸೆ ಅಂತೂ ತುಂಬ ಇರುತ್ತೆ ನನಗಂತೂ. ಆ ಥರ ಡೆಕೋರೇಟ್ ಮಾಡಬೇಕು, ಈ ಥರ ಡೆಕೋರೇಟ್ ಮಾಡಬೇಕು ಅಂತ. ಬಟ್ ಕೆಲವೊಂದು ಸಲ ಅದು ಸಾಧ್ಯ ಆಗೋದಿಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಸಿಚುವೇಶನ್ ಆಗಿರುತ್ತೆ, ಹಾಗಾಗಿ ಅದು ಸಾಧ್ಯ ಆಗೋದಿಲ್ಲ. ಆದರೂ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ತುಂಬ ಬಕ್ ಶ್ರದ್ಧಾ ಭಕ್ತಿಯಿಂದ ತುಂಬ ಇಷ್ಟಪಟ್ಟು ಮಾಡುವಂತಹ ಹಬ್ಬ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಅರಿಶಿನ ಕುಂಕುಮ ಎಲ್ಲ ಬಟ್ಲಿಗೆ ಹಾಕಿಟ್ಟಿದ್ದಾಯಿತು. ನಂತರ ಇವಾಗ ನಾನು ಗಂಧ ಮತ್ತು ಅರಿಶಿನ ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡು, ಸ್ವಲ್ಪ ಜವಾದ ಪೌಡರು ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡು ಇವಾಗ ಮುಖವಾಡಕ್ಕೂ ಕೂಡ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಕೆನ್ನೆಗೆ ಅರಿಶಿನ ಇಟ್ಕೊಂಡು ಏನು ಕಲಿಸ್ಕೊಂಡಿದ್ದೆ ಗಂಧ ಅರಿಶಿನ ಎಲ್ಲ ಅದನ್ನೆಲ್ಲ ಅಪ್ಲೈ ಮಾಡಿಕೊಂಡು ಅದಕ್ಕೆ ಅರಿಶಿನ ಹಚ್ಚಿ ಅದ್ರ ಮೇಲೆ ನಂತರ ಕುಂಕುಮನೂ ಕೂಡ ಹಚ್ಚಿಡ್ತಾ ಇದ್ದೀನಿ. ನಾನು ಇವಾಗ ರೀಸೆಂಟಾಗಿ ತೊಗೊಂಡಿರೋದ್ರಿಂದ ಇವಾಗೆಲ್ಲ ಮ್ಯಾಟ್ ಫಿನಿಶ್ ಇರುವಂತಹ ನನಗೆ ಮ್ಯಾಟ್ ಫಿನಿಶ್ ಇರುವಂತಹ ಮುಖವಾಡ ಇದೆ ನನ್ನ ಹತ್ರ. ಸೊ ಹಾಗಾಗಿ ಅದಕ್ಕೇನು ತುಂಬ ಅಲಂಕಾರ ಏನು ಬೇಕಾಗಿಲ್ಲ, ಅದರಲ್ಲೇ ಆಗಲೇ ಅಲಂಕಾರ ಮಾಡಿರೋದ್ರಿಂದ ಸ್ವಲ್ಪ ಅರಿಶಿಣ ಕುಂಕುಮ ಹಚ್ಕೊಂಡ್ರೆ ಸಾಕು. ಸೊ ಹಾಗಾಗಿ ಇವಾಗ ಅದಕ್ಕೆ ಅರಿಶಿಣ ಕುಂಕುಮ ಎಲ್ಲ ಹಚ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಈ ದೇವ್ರ ಮುಖವಾಡ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದ ನಂತರ ಕಾಮಾಕ್ಷಿ ದೀಪ ಏನಿದೆ, ಕಾಮಾಕ್ಷಿ ದೀಪ, ದೀಪಾಲೆ ಕಂಬಗಳು ಮತ್ತು ದೇವ್ರ ಫೋಟೋಗಳಿಗೆ ಅರಿಶಿನ ಕುಂಕುಮ ಎಲ್ಲನೂ ಕೂಡ ನಾನು ಇಟ್ಕೊತಾ ಇದ್ದೀನಿ. ಇದಾಗಿದ ನಂತರ ನಮ್ಮ ದೇವ್ರ ಮನೆ ಮೇಲೆ ನಾನೊಂದು ಫೋಟೋ, ನನ್ನ ತುಂಬ ಇಷ್ಟವಾದ ಫೋಟೋ ಅಂತಲೇ ಹೇಳ್ಬೋದು. ಇದು ಶ್ರೀನಿವಾಸ ಕಲ್ಯಾಣದ ಫೋಟೋ. ಇದಕ್ಕೆ ಇದು ನಾನು ದೇವ್ರ ಮನೆ ಮೇಲೆ ಹಾಕಿದ್ದೀನಿ, ಅದನ್ನು ಕೂಡ ತೆಗೆದುಕೊಂಡು ಅದನ್ನು ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ಇದ್ರದ್ದೊಂದು ಏನು ಅನ್ಸುತ್ತೆ, ಇದನ್ನು ತೊಗೊಂಬಂದಾಗ ಒಂದು ಇನ್ಸಿಡೆಂಟ್ ಆಯಿತು. ಏನಂತಂದರೆ, ನಾನು ಬೆಳಗ್ಗೆ ತಾನೇ ಅನ್ಕೊತಾ ಇದ್ದೆ, ನಮ್ಮ ಮನೆಗೊಂದು ಶ್ರೀನಿವಾಸ ಕಲ್ಯಾಣ ಫೋಟೋ ತರಬೇಕು ತಿರುಪತಿಯಿಂದ ಅಂತ ಹೇಳಿ ಅನ್ಕೊತಾ ಇದ್ದೆ. ಈ ಸಲ ಹೋದಾಗ ಖಂಡಿತವಾಗಿ ತೊಗೊಂಬರ್ಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಅನ್ಕೋತಾ ಇದ್ದೆ, ತುಂಬ ಅನ್ಕೋತಾ ಇದ್ದೆ ತೊಗೊಂಬರ್ಬೇಕು ತೊಗೊಂಬರ್ಬೇಕು ಅಂತ. ನೋಡಿದ್ರೆ ಸಂಜೆ ಅಷ್ಟರಲ್ಲಿ ನನ್ನ ಹಸ್ಬೆಂಡು ಡ್ಯೂಟಿಯಿಂದ ಬರ್ಬೇಕಾದ್ರೆ ಈ ಫೋಟೋ ತೊಗೊಬಂದಿದ್ರು ಅಚಾನಕ್ಕಾಗಿ. ಅಲ್ಲಿ ಒಂದು ಶ್ರೀನಿವಾಸ ದೇವಸ್ಥಾನದಲ್ಲಿ ಕೊಟ್ಟರು ಅಂತ ಹೇಳಿ ಈ ದೇವ ಇದನ್ನು ತೊಗೊಂಬಂದಿದ್ರು. ನನಗಂತೂ ತುಂಬ ಖುಷಿಯಾಗೋಯಿತು.
ಅವ ತುಂಬ ಅಂದರೆ ಎಷ್ಟು ಖುಷಿ ಆಯಿತು ಅಂದರೆ, ನಾನು ಅಂದ್ಕೊಂಡಿದ್ದ ತಕ್ಷಣ ಶ್ರೀನಿವಾಸ ಕಲ್ಯಾಣದ ಫೋಟೋ ಬಂದುಬಿಟ್ಟಿದೆಯಲ್ಲ ಅಂತ ತುಂಬ ಖುಷಿ ಆಯಿತು. ನನಗಂತೂ ತುಂಬ ಇಷ್ಟ ಶ್ರೀನಿವಾಸ ಕಲ್ಯಾಣ ಫೋಟೋ ಹಾಕಬೇಕು ಅಂತ ತುಂಬ ದಿವಸದಿಂದ ಆಸೆ ಇತ್ತು. ಸೊ ಹಾಗಾಗಿ ಆ ಫೋಟೋ ಬಂದಿತ್ತಂತೂ ನನಗಂತೂ ತುಂಬ ಖುಷಿ ಆಯಿತು. ಅದನ್ನು ಕೂಡ ಅದನ್ನು ಪ್ರತಿ ಸಲ ತೆಗಿಯೋಕ್ಕಾಗಲ್ಲ. ಸೊ ಯಾವಾಗಾದ್ರು ಒಂದು ಸಲ ರೇರಾಗಿ ತೆಗೆದು ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಎಲ್ಲ ಸ್ವಲ್ಪ ಮೇಲಿರೋದ್ರಿಂದ ಸ್ವಲ್ಪ ಕಷ್ಟ, ಲ್ಯಾಡರ್ ಹಾಕ್ಕೊಂಡೇ ತೆಗಿಬೇಕಾಗತ್ತೆ. ಈ ಸಲ ಲ್ಯಾಡರ್ ಹಾಕ್ಕೊಂಡು ತೆಗೆದು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಈಗ ಅದಕ್ಕೂ ಕೂಡ ಅರಿಶಿನ ಕುಂಕುಮ ಇಟ್ಟಿದ್ದಾಯಿತು. ಮತ್ತು ದೀಪಗಳಿಗೆ, ಫೋಟೋಗಳಿಗೆ, ಮತ್ತು ಈಗೇನು ದೇವ್ರ ಪಾತ್ರೆಗಳೆಲ್ಲ ಏನಿದೆ, ಕಳಶ ಇದೆಲ್ಲ ಏನಿದೆ ದೀಪ, ಅದಕ್ಕೆಲ್ಲ ಕೂಡ ಅರಿಶಿನ ಕುಂಕುಮ ಹಾಕಿ ಬತ್ತಿನೂ ಕೂಡ ಹಾಕಿಟ್ಬಿಡ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ನನಗೆ ಬೇರೆ ಏನೂ ಕೆಲಸ ಇರಲಿಲ್ಲ. ಹೂ ಕಟ್ಟೋ ಹೂವನ್ನ ತೊಗೊಂಬಂದಿದ್ವಿ, ಇವತ್ತೇ ಮಾರ್ಕೆಟ್ಗೆ ಹೋಗಿ ತೊಗೊಂಬಂದ್ವಿ ಹೂವನ್ನ. ಅದನ್ನೆಲ್ಲ ಸ್ವಲ್ಪ ನಾನೇ ಹದಿ ಹಾರ ಮಾಡ್ಕೋಬೇಕಾಗಿದೆ. ಕಟ್ಟಿರೋ ಹೂವು ತಂದಿದ್ದೀನಿ, ಅದನ್ನು ಬಿಡಿಸಿ ಮತ್ತೆ ಹಾರ ಮಾಡ್ಕೋಬೇಕಾಗಿದೆ. ಸೊ ಹಾಗಾಗಿ ಇವಾಗ ಮಧ್ಯಾಹ್ನ ಏನು ಅಷ್ಟು ಕೆಲಸ ಇರಲಿಲ್ಲ. ಎಷ್ಟು ಸಾಧ್ಯ ಆಗುತ್ತೋ ದೇವ್ರ ಮನೆ ಕೆಲಸ ಅಷ್ಟೆಲ್ಲನೂ ಕೂಡ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಇವತ್ತೇ ಎಲ್ಲ ಕೆಲಸಗಳನ್ನು, ದೇವ್ರ ಮನೆ ಕೆಲಸಗಳೆಲ್ಲ ಕ್ಲೀನಿಂಗ್ ಕೆಲಸ ಆಗಿರ್ಬೋದು, ಅರಿಶಿನ ಕುಂಕುಮ ಇಡುವಂಥ ಕೆಲಸಗಳನ್ನಾಗಿರ್ಬೋದು ಎಲ್ಲನೂ ಕೂಡ ಮುಗಿಸ್ಕೊತಾ ಇದ್ದೀನಿ. ಇದು ಈವ್ನಿಂಗ್ ಸಂಜೆ, ಈ ಮಧ್ಯಾಹ್ನ ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ ನಂತರ ಬೆಳಗ್ಗೆನೆ ಅಂದರೆ ಬೆಳಗ್ಗೆನೆ ಹೋಗಿ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಕೂಡ ಆರು ಗಂಟೆಗೆ ಹೋಗಿ ಹೂವು ತೊಗೊಂಬಂದಿದ್ವಿ. ಈ ಸೇವಂತಿಗೆ ಹೂವು ಏನಿದೆ, ಈ ಸೇವಂತಿಗೆ ಹೂವು ಕಟ್ಟಿರೋವಂಥ ತೊಗೊಬಂದಿದ್ವಿ. ಅದನ್ನು ಬಿಡಿಸಿ ಮತ್ತೆ ನಾನು ಅದನ್ನು ಈ ಥರ ಹಾರ ಮಾಡ್ತಾಯಿದ್ದೀನಿ. ಏನಕ್ಕಂತಂದರೆ ಈ ಥರ ಬಿಡಿಸಿರೋ ಬಿಡಿ ಹೂಗಳು ಸಿಗೋದಿಲ್ಲ ಎಲ್ಲ. ಇವಾಗ ಏನು ಮಾರಿಗೋಲ್ಡ್ ಅಂತ ಏನು ಹೇಳ್ತೀವಿ ಆ ಥರ ಹೂವು ಸಿಗುತ್ತೆ. ಸೇವಂತಿಗೆ ಹೂವು ಸಿಗೋದೇ ಇಲ್ಲ ಬಿಡು ಈ ನಮ್ಮ ರಾಮನಗರದಲ್ಲಿ. ಸೊ ಹಾಗಾಗಿ ಇವಾಗ ಇಲ್ಲಿ ಅದು ಇದನ್ನು ಕಟ್ಟಿರೋ ಅಂಥ ಹೂವನ್ನೇ ಬಿಡಿಸಿ ಇವಾಗ ಮತ್ತೆ ಅದನ್ನು ಸೂಜಿ ಸಹಾಯದಿಂದ ಹಾರ ಮಾಡ್ತಾಯಿದ್ದೀನಿ ದೇವ್ರ ಫೋಟೋಗಳಿಗೆಲ್ಲ. ನಾನು ದೇವ್ರ ಮನೇಲಿ ಲಕ್ಷ್ಮಿ ಕೂರಿಸೋದ್ರಿಂದ ಈ ಕಟ್ಟಿರೋ ಹೂವು ಏನಿಸುತ್ತೆ ತುಂಬ ದಪ್ಪವಾಗಿರುತ್ತೆ, ತುಂಬ ಚ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ ಅನ್ನೋದಕ್ಕೋಸ್ಕರ ಈ ಥರ ಹಾರನ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಅಂತ ಹೇಳಿ ನನ್ನ ಹಸ್ಬೆಂಡ್ ಹಾಗೂ ರೇಗಿಸ್ತಾಯಿದ್ರು, ಕಟ್ಟಿರೋರ್ಗೂ ಕೆಲಸ, ಈಗ ಬಿಡಿಸ್ತಾ ಇರೋರ್ಗೂ ಕೆಲಸ, ನಿನಗೂ ಬೇರೆ ಕೆಲಸ, ಇದು ಎಲ್ಲ ಡಬ್ ಡಬಲ್ ಕೆಲಸ ಮಾಡ್ತೀಯ, ಹಂಗೆ ಹಾಕಿದ್ರೆ ಆಗ್ತಿತ್ತು ಅಂತ ಅವ್ರು ಹೇಳ್ತಾಯಿದ್ರು. ಆ ಥರ ಹಾಕಿದ್ರೆ ಚೆನ್ನಾಗಿ ಕಾಣಿಸಲ್ಲ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೊತಾ ಇದ್ದೀನಿ ಅಂತ ಹೇಳ್ತಾಯಿದ್ದೆ. ನೋಡಿ, ಈ ರೀತಿ ನಾನು ಹಾರನ ಮಾಡಿಕೊಂಡೆ. ಒಂದು ದೇವ್ರ ಮನೆ ಬಾಗಿಲಿಗೆ ಮತ್ತು ಫೋಟೋಗಳಿಗೆ, ದೇವ್ರ ಫೋಟೋಗಳಿಗೆ ಅಂತ ಹೇಳಿ ಎರಡು ಹಾರನ ನಾನು ಈ ರೀತಿ ರೆಡಿ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಒಂಥರ ನಾವು ಮಾಡಿದಂತಹ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತಲ್ಲ, ಅದು ಒಂಥರ ತುಂಬ ಚೆನ್ನಾಗಿರುತ್ತೆ, ನಾವೇ ಮಾಡ್ಕೊಂಡಿದ್ದೀವಿ ಅಂತ. ಈ ಥರ ಎಲ್ಲ ಕೆಲಸಗಳಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ನನ್ನ ನನಗೆ ಹೆಲ್ತ್ ನಂಗೆ ಸಪೋರ್ಟ್ ಮಾಡ್ತಿಲ್ಲ ಅಂದರೂ ಕೂಡ ಈ ಥರ ಕೆಲಸ ಮಾಡೋದಕ್ಕೆ, ನನಗೆ ಇಷ್ಟವಾಗಿರುವಂಥ ಕೆಲಸಗಳನ್ನ ಮಾಡೋದಕ್ಕೆ ಯಾರಿಗೂ ಕೂಡ ಕಷ್ಟ ಆಗಲ್ಲ ಅಲ್ವಾ. ಸೊ ಹಾಗಾಗಿ ಆ ರೀತಿ ಎಲ್ಲ ಹಾರಗಳನ್ನು ಕೂಡ ಮಾಡಿಕೊಂಡೆ. ಇದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಬಂದು ಬೆಳಗ್ಗೆ ಮನೆ ಕ್ಲೀನಿಂಗೆಲ್ಲ ಮುಗಿಸಿ, ಸ್ನಾನ ಎಲ್ಲ ಮುಗಿಸಿ, ಇವಾಗ ನಾನು ಕಂಕಣ ಎಲ್ಲ ರೆಡಿ ಮಾಡ್ಕೊಂಬರೋಣ ಅಂತ ಹೇಳಿ ಕಂಕಣ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಹಸ್ಬೆಂಡು ಮಗಳನ್ನ ಕರ್ಕೊಂಬರೋದಕ್ಕೆ ಅಂತ ಹೋಗಿದ್ದಾರೆ. ಇನ್ನು ಬೆಳಗ್ಗೆನೇ ಹೋಗಿರೋದ್ರಿಂದ ಒಂದು ಐದು ಗಂಟೆಗೆ ಹೋದರು ಅವರು. ಸೊ ಬೇಗ ಬರ್ತಾರೆ, ಒಂದು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟರಲ್ಲಿ ಬರ್ತಾರೆ. ಸೊ ಅಷ್ಟರಲ್ಲಿ ಸ್ನಾನ ಮುಗಿಸಿ ಎಷ್ಟು ಸಾಧ್ಯನೋ ಅಷ್ಟು ಕೆಲಸನೆಲ್ಲ ಮುಗಿಸ್ಕೊಳ್ಳೋಣ ಅನ್ನೋದಕ್ಕೋಸ್ಕರ ಸ್ನಾನ ಮುಗಿಸಿದ ನಂತರ ಇವಾಗ ನಾನು ಕಂಕಣ ಕಟ್ಟೋದಕ್ಕೆ ಅಂತ ಹೇಳಿ ಕಂಕಣ ಎಲ್ಲ ಕಟ್ಟಿ ಅದಕ್ಕೆಲ್ಲ ಅರಿಶಿಣ ಎಲ್ಲ ಹಚ್ಚಿ ಇಡ್ತಾಯಿದ್ದೀನಿ. ಕಂಕಣ ಎಲ್ಲ ಕಟ್ಕೊಂಡು ರೆಡಿ ಮಾಡ್ಕೊಂಬಿಟ್ರೆ ಬೆಳಗ್ಗೆ ಎದ್ದು ಪೂಜೆಗೆಲ್ಲ ಸರಿ ಹೋಗುತ್ತೆ ಅನ್ನೋದಕ್ಕೋಸ್ಕರ ಈ ಗುರುವಾರ ಕಂಕಣ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನನಗಂತೂ ನನ್ನ ಹಸ್ಬೆಂಡ್ಗೊಂದು ಅನ್ನೋದು ಅಂತ ಕಂಕಣ ಎಲ್ಲ ರೆಡಿ ಮಾಡಿಕೊಂಡೆ. ರೆಡಿ ಮಾಡ್ಕೊಂಡಿದ್ದ ನಂತರ ಉರುಳಿಗೂ ಕೂಡ ಫ್ಲವರ್ ಡೆಕೋರೇಷನ್ ಇವಾಗಲೇ ಮಾಡ್ತಾಯಿದ್ದೀನಿ. ಉರುಳಿಗೆ ತುಂಬ ಕಲರ್ ಕಲರ್ ಹೂಗಳೆಲ್ಲ ಹಾಕಿ ಡೆಕೋರೇಷನ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ನಮ್ಮ ರಾಮನಗರದಲ್ಲಿ ಬಿಡು ಹೂವುಗಳು ಕಲರ್ ಸಿಗೋದೇ ಇಲ್ಲ. ಬರೀ ಎಲ್ಲೋ ಈ ಥರ ಸೇವಂತಿಗೆ ಹೂವು ಇಲ್ಲಾಂದರೆ ರೆಡ್ ಕಲರು ಈ ಥರದ್ದು ಇದೇ ಕಾಂಬಿನೇಷನಲ್ಲಿ ಸಿಗುವಂಥದ್ದು. ಸೊ ಹಾಗಾಗಿ ಈಗ ಅದನ್ನೇ ಉಪಯೋಗಿಸ್ಕೊಂಡು ನಾನು ಇವಾಗ ನಾನು ಹಾಕಿರೋವಂಥದ್ದು ಅಷ್ಟೇ ರೆಡ್ ಕಲರ್ ಹೂವೇ ಇದೆ ನನ್ನ ಹತ್ರ. ಸೊ ಹಾಗಾಗಿ ಉರುಳಿಗೆ ಹಾಕುವಂಥ ಹೂಗಳು ಬೇರೆ ಯಾವುದೂ ಇರಲಿಲ್ಲ. ಹಾಗಾಗಿ ನಾನು ಮಾರ್ಕೆಟಿಂದ ತಂದಂತಹ ಬಟನ್ಸ್ ರೋಸ್ ಏನಿದೆ ಅದು ಮತ್ತು ಸೇವಂತಿಗೆ ಹೂವಿನ ಸಹಾಯದಿಂದಲೇ ನಾನು ಈ ಫ್ಲವರ್ ಡೆಕೋರೇಟ್ ಮಾಡ್ತಾಯಿದ್ದೀನಿ. ಹಾಗೆ ಈ ಟಿ ವಿ ಸ್ಟ್ಯಾಂಡ್ ಏನಿದೆ ಟಿ ವಿಗೆ ಅದರಲ್ಲೂ ಮೇ ಅದ್ರ ಮೇಲೆ ಕೂಡ ಡೆಕೋರೇಟ್ ಮಾಡೋಣ ಅಂತೇಳಿ ಈ ಥರದ್ದು ಒಂದು ಎರಡು ಬೌಲ್ಗಳಿತ್ತು ನನ್ನ ಹತ್ರ, ಅದರಲ್ಲೂ ಡೆಕೋರೇಟ್ ಮಾಡಿ ಫ್ಲವರ್ನ ಅದರಲ್ಲೂ ಕೂಡ ನಾನು ಇಡ್ತಾಯಿದ್ದೀನಿ.
ಈ ರೀತಿ ಹುರುಳಿ ಎಲ್ಲ ಡೆಕೋರೇಟ್ ಮಾಡ್ಕೊಂಡಿದ್ದ ನಂತರ ಈ ಟಿ ವಿ ಸ್ಟ್ಯಾಂಡ್ ಮೇಲೂ ಕೂಡ ಈ ಥರ ಎರಡು ಹುರುಳಿಗಳನ್ನ ಎರಡು ಬೌಲಲ್ಲಿ ಏನು ಡೆಕೋರೇಟ್ ಮಾಡ್ಕೊಂಡಿದ್ದೆ ಅದನ್ನು ಕೂಡ ಇಟ್ಟೆ. ಅಷ್ಟರಲ್ಲಿ ನನ್ನ ಮಗಳು ಬಂದಳು. ಎರಡೂವರೆ ತಿಂಗಳಾಗಿತ್ತು ಅವಳು ಹಾಸ್ಟೆಲ್ಗೆ ಹೋಗಿ. ಇವತ್ತು ಹಬ್ಬಕ್ಕೆ ಅಂತೇಳಿ ಬರ್ತಿದ್ದಾಳೆ ಗುರುವಾರ. ಅವಳನ್ನ ಮತ್ತೆ ನಾವು ಸೋಮವಾರ ಬೆಳಗ್ಗೆ ಕಳಿಸ್ಕೊಡ್ಬೇಕು. ಸೊ ಹಾಗಾಗಿ ತುಂಬ ಖುಷಿ ಆಗ್ತಿದೆ, ಹಬ್ಬಕ್ಕೆ ಬರ್ತಿದ್ದಾಳಲ್ಲ ಅಂತ ಖುಷಿ ಆಗ್ತಿದೆ. ಮತ್ತು ಹಬ್ಬ ಹಬ್ಬದ ಟೈಮಲ್ಲಿ ಜಾಸ್ತಿ ಒಳಗಡೆ ಗಮನ ಕೊಡೋಕ್ಕಾಗಲ್ಲ ಅಂತಲೂ ನನಗೆ ಬೇಜಾರಾಗ್ತಿದೆ. ಕೆಲಸನೇ ತುಂಬ ಜಾಸ್ತಿ ಇರುತ್ತೆ ವರಮಹಾಲಕ್ಷ್ಮಿ ಹಬ್ಬ ಅಂದರೆ, ಅವಳ ಕಡೆ ಅಷ್ಟಾಗಿ ಗಮನ ಕೊಡೋದಕ್ಕಾಗಲ್ಲ ಅಂತಲೂ ಕೂಡ ಅನಿಸುತ್ತೆ. ಇವಾಗ ಅವಳೆಲ್ಲ ಬಂದಿದ್ದ ನಂತರ ಅವಳಿಗೆಲ್ಲ ಸ್ವಲ್ಪ ತಿಂಡಿ ಎಲ್ಲ ಕೊಟ್ಟು ಒಂದಷ್ಟು ಹೊತ್ತು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ ನಂತರ ಸ್ಯಾರಿನೆಲ್ಲ ಪ್ಲೀಟಿಂಗ್ ಮಾಡಿ ಇಟ್ಕೊಬಿಡೋಣ, ಪ್ಲೀಟ್ಸ್ ಮಾಡೋಣ ಅಂತೆ ಲಕ್ಷ್ಮಿ ಗುಡ್ಸೋದಕ್ಕೆ ಅಂತ ಹೇಳಿ ಎಲ್ಲನೂ ಕೂಡ ಪ್ಲೀಟ್ಸ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ತುಂಬ ಸಾಫ್ಟ್ ಇರೋದ್ರಿಂದ ಸ್ಯಾರಿ ನನಗೆ ಈ ರೀತಿ ಪ್ಲೀಟ್ಸ್ ಮಾಡ್ಕೊಳ್ಳೋದಕ್ಕೆ ಆಗ್ತಾನೇ ಇರಲಿಲ್ಲ, ಕಷ್ಟ ಆಗ್ತಾಯಿತ್ತು. ಈಕ್ವಲ್ ಆಗಿ ಅದು ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಟ್ರೈ ಮಾಡಿದೆ ಸ್ವಲ್ಪ ಹೊತ್ತು. ನಾನು ಯಾವಾಗಲೂ ಇದೆ ಲಕ್ಷ್ಮಿಗೆ ಉಡ್ಸ್ಬೇಕಾದ್ರೆ ಈ ರೀತಿಯೇ ಮಾಡ್ಕೊತಾ ಇದ್ದೆ. ಮಾಮೂಲಿ ಸ್ವಲ್ಪ ರಫ್ ಇದ್ದರೆ ಸ್ಯಾರಿ ತುಂಬ ಚೆನ್ನಾಗಿ ಬರ್ತಿತ್ತು. ಬಟ್ ಈ ಸ್ಯಾರಿ ತುಂಬ ಸಾಫ್ಟಾಗಿರೋದ್ರಿಂದ ನರಿಗೆಗಳು ಹಿಡಿಯೋದಕ್ಕೆ ಅಂತ ನಂಗೆ ನನಗೆ ಈ ರೀತಿ ನರಿಗೆ ಹಿಡಿಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಸೊ ಹಾಗಾಗಿ ಈಗ ನಾರ್ಮಲಾಗಿ ನಾವು ಸೀರೆ ಎಲ್ಲ ನಾವು ಸೀರೆ ಉಟ್ಕೊಳ್ಳೋದಕ್ಕೆ ಯಾವ ರೀತಿ ಪ್ಲೀಟಿಂಗ್ ಮಾಡ್ಕೊತೀವೋ ಆ ರೀತಿಯೇ ಮಾಡ್ಕೊಳ್ಳೋಣ ಅನ್ನೋದಕ್ಕೂ ಅಂತ ಹೇಳಿ ಆ ರೀತಿ ಮಾಡಿ ಮಾಡಿಕೊಂಡೆ. ಮಾಡಿಕೊಂಡು ಹಸ್ಬೆಂಡು ನನ್ನ ಮಗ ಎಲ್ಲ ಇದ್ದಿದ್ದರಿಂದ ಅವ್ರ ಸಹಾಯ ತಗೊಂಡು ಪ್ಲೀಟಿಂಗ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ.
ನೋಡಿ, ಈ ರೀತಿ ಸೀರೆನೆಲ್ಲ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗನ ಹೆಲ್ಪ್ ತೊಗೊಂಡು ಎಲ್ಲನೂ ಕೂಡ ಈ ರೀತಿ ಪ್ಲೇಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಚಾಪೆ ಮೇಲೆ ನೀಟಾಗಿ ನಾನು ಸೀರೆನೆಲ್ಲ ಪ್ಲೀಟಿಂಗ್ ಮಾಡಿ ಎತ್ತಿಟ್ಕೊಂಡಿದ್ದ ನಂತರ ನನ್ನ ಮಗಳು ನೋಡಿ, ನನ್ನ ಮಗ ಅವನು ಇದ್ದಂತಹ ಏನು ಕ್ರಿಕೆಟ್ ಕಿಟ್ ಏನಿದೆ ಅದನ್ನೆಲ್ಲ ತೋರಿಸ್ತಾ ಇದ್ದ. ನೋಡಾಕ ನಾನು ಕ್ರಿಕೆಟ್ಗೆ ಸೇರ್ಕೊಂಡಿದ್ದೀನಿ, ಈ ಥರ ಎಲ್ಲ ಕಿಟ್ಟೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳಿ ಅದನ್ನು ಅವಳು ಕೂಡ ಹಾಕ್ಕೊಂಡು ಟ್ರೈ ಮಾಡ್ತಾಯಿದ್ಲು, ಚೆನ್ನಾಗಿದೆ ಅಂತ ಹೇಳಿ ಟ್ರೈ ಮಾಡಿಕೊಂಡು ಈ ರೀತಿ ಎಲ್ಲನೂ ಕೂಡ ಕಿಟ್ಟಲ್ಲಿರುವಂತಹ ಥಿಂಗ್ಸ್ ಏನಿದೆ ಅದನ್ನೆಲ್ಲನೂ ಕೂಡ ಅವಳು ಕೂಡ ಟ್ರೈ ಮಾಡ್ತಾಯಿದ್ಲು. ಒಂದು ಸ್ವಲ್ಪ ಹೊತ್ತು ಅವರು ಕೂಡ ಅಕ್ಕ ತಮ್ಮ ಇಬ್ಬರು ಕೂಡ ಸ್ವಲ್ಪ ಹೊತ್ತು ಆಟ ಆಡಿಕೊಂಡ್ರು. ನಂತರ ಇದಿಷ್ಟೆಲ್ಲ ಮುಗಿಸಿದ ನಂತರ ನಾವು ಸ್ಕಿನ್ ಡಾಕ್ಟ್ರ್ ಹತ್ರ ಬಂದಿದ್ದೀವಿ. ಹುಡುಗ ರಜಾ ಇದ್ದಾಗಲೇ ಇಲ್ಲಿ ನಾನು ಇಲ್ಲಿ ಕರ್ಕೊಂಬರ್ಬೇಕಾಗತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ಕಿನ್ ಡಾಕ್ಟ್ರ್ ಹತ್ರ ತೋರಿಸ್ಬೇಕಿತ್ತು. ಸೊ ಹಾಗಾಗಿ ಸಂಜೆ ಸ್ಕಿನ್ ಡಾಕ್ಟ್ರ್ ಹತ್ರ ಬಂದು ಇವಳನ್ನ ಇಲ್ಲಿ ತೋರಿಸ್ಕೊಂಡು ಹೋಗಿದ ನಂತರ ಮತ್ತೆ ನಾನು ಹೋಗೋದು ಹಾಸ್ಪಿಟಲ್ಗೆ ಹೋಗೋಕ್ಕಿಂತ ಮುಂಚೆಯೇ ನಾನು ಕ್ಲಿನಿಕ್ಗೆ ಹೋಗೋಕ್ಕಿಂತ ಮುಂಚೆಯೇ ನಾನು ಅಡುಗೆ ಎಲ್ಲ ಮಾಡಿಟ್ಟು ಹೋಗಿದ್ದೆ. ಬಂದಿದ್ದ ನಂತರ ಮತ್ತೆ ಮಾವಿನ ಸೊಪ್ಪು ಇದನ್ನೆಲ್ಲ ತೊಗೊಂಡು ಬಂದಿದ್ದರು ನಾಗೇಶು. ಸೊ ತೊಗೊಬಂದಿದ ನಂತರ ಇವಾಗ ಅದನ್ನು ಎಲ್ಲ ಹಾರ ಡೆಕೋರೇಟ್ ಮಾಡೋದಕ್ಕೆ ನನಗೆ ಹಿಂದೆಗಡೆ ಏನು ತುಂಬ ಗ್ರ್ಯಾಂಡಾಗಿ ಡೆಕೋರೇಟ್ ಮಾಡೋದಕ್ಕಾಗಲಿಲ್ಲ ಈ ಸಲ, ತುಂಬ ಸಿಂಪಲಾಗೆ ಮಾಡೋಣ ಅಂತೇಳಿ ಏನು ಈ ಮಾವಿಂದು ಎಲೆಗಳೆಲ್ಲ ಏನಿದೆ ಅದನ್ನು ಮೂರು ಮೂರು ಎಲೆನ ಈ ಥರ ಸ್ಟಾರ್ಗಳ ಥರ ಒಂದು ಸ್ಟಾಪ್ಲರಿಂದ ಪಿನ್ ಮಾಡಿಕೊಂಡು ಅದಕ್ಕೆ ಫ್ಲಾರ್ನ ಯೆಲ್ಲೋ ಕಲರ್ ಮತ್ತು ರೆಡ್ ಕಲರ್ ಫ್ಲವರ್ ಏನಿದೆ ಅದನ್ನು ಸ್ಟಾಪ್ಲರಿಂದ ಪಿನ್ ಮಾಡಿಕೊಂಡು ಡಬಲ್ ಸೈಡ್ ಟೇಪಿಂದ ಹಿಂದೆಗಡೆ ವಾಲ್ ಏನಿದೆ ಅದಕ್ಕೆ ಅಂಟಿಸ್ಕೊಳ್ಳೋಣ ಅಂತ ಹೇಳಿ ಅಂಟಿಸ್ಕೊತಾ ಇದ್ದೀನಿ. ತುಂಬ ಏನು ಕಷ್ಟ ಏನಾಗಿಲ್ಲ, ತುಂಬ ಈಸಿಯಾಗಿ ಬೇಗನೆ ಮಾಡ್ಕೊಬೋದು ಈ ಥರ ಡೆಕೋರೇಟ್, ಈ ಥರ ಡಿಸೈನ್ಸ್ ಎಲ್ಲ. ನಾನು ಲಾಸ್ಟ್ ಟೈಮ್ ಮಾಡಿದ್ದೆ, ಅದು ಸ್ವಲ್ಪ ನನಗೆ ತುಂಬ ಟೈಮ್ ಜಾಸ್ತಿ ಹಿಡೀತು. ಮತ್ತು ಅದು ಚೆಂಡು ಹೂವಿನ ಹಾರನ ಹಾಕಿದ್ದೆ, ಅದು ಡಬಲ್ ಸೆಟ್ ಟೇಪ್ದು ಏನು ಬರುತ್ತೆ ಕ್ಲಿಪ್ಪು ಆ ಥರದನ್ನ ಹಾಕಿ ಹ್ಯಾಂಗರ್ ಥರದ್ದು ಹಾಕಿದ್ದೆ. ಬಟ್ ಅದು ವೆಯ್ಟ್ಗೆ, ಹೂವದ ವೆಯ್ಟ್ಗೆ ತಡಿತಾನೆ ಇರಲಿಲ್ಲ, ಬಿದ್ದೋಗ್ತಾನೆ ಇತ್ತು. ಎಷ್ಟು ಸಲ ಹಾಕಿದ್ರು ಬಿದ್ದೋಗ್ತಾನೆ ಇತ್ತು. ಅದಕ್ಕೆ ಈ ಸಲ ಸ್ವಲ್ಪ ಬೇಡ, ಸ್ವಲ್ಪ ಸಿಂಪಲಾಗೆ ಮಾಡ್ಕೊಳ್ಳೋಣ ಅಂತೇಳಿ ಈ ಥರ ಸಿಂಪಲಾಗಿ ಡೆಕೋರೇಟ್ನ ಮಾಡಿದೆ. ಇದನ್ನೆಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತೆ ಮತ್ತು ತಟ್ಟೆ ತಟ್ಟೆಗೆಲ್ಲ ಏನು ಜೋಡಿಸ್ತೀವಿ ಅದನ್ನೆಲ್ಲ ಜೋಡಿಸಿಟ್ಟು ಇವತ್ತಿನ ದಿನಾನ ಮುಗಿಸ್ದೆ ಅಂತಲೇ ಹೇಳ್ಬೋದು. ಇದಿಷ್ಟಾಗಿತ್ತು ನನ್ನ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಅಂತಲೇ ಹೇಳ್ಬೋದು. ಈ ವ್ಲಾಗ್ ನಿಮ್ಗೇನಾದ್ರು ಸ್ವಲ್ಪನಾದ್ರು ಇಷ್ಟ ಆಗಿದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕುವಂತಹ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾನಿವತ್ತು ಹೋಗಿ ಬರಲಾ?